ಇದೇನ ರಾಣಿ, ಇವಳು ಯಾವಳು ಇವಳು ಲಕ್ಷ್ಮಿ ಎಂಬಳು ಇಲ್ಲೂ ಬಂದು ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ. ಹಾ, ಅದೇನೋ ಎರಡು ಪತ್ರ ತೋರಿಸಿದ್ಲು, ಏನೋ ಪದ್ದು ಏನೋ ಬ್ಯಾಗ್ನಾಗ ಇದ್ದಿತ್ತಂದು ಅಲ್ಲಿ ಬಿಸಾಕಿದ್ಲು ಅಂತ ಹೇಳ್ತಾ ಇದ್ಲು. ಏನೇ ಅದು ಪತ್ರ? ಬ್ಯಾಗ್ನಾಗ ಏನ್ ಪತ್ರ ಇಟ್ಕೊಂಡಿದ್ದೆ? ಹಾ, ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಕಣಿ, ನಾನು ಯಾವ ಪತ್ರ ಇಟ್ಕೊಂಡಿದ್ದೆ? ಹಾ, ಯಾವುದು ಅಂತ ಅಮ್ಮ ಹೇಳಲೇ ಇಲ್ಲ ಲಸ್ಮಕ್ಕ. ಅಮ್ಮ ಏನಮ್ಮ ಮಾಡೋದೀಗ? ನನಗೂ ಅದೇ ಅರ್ಥ ಆಗ್ತಾ ಇಲ್ಲ ಕಣಿ ರಾಣಿ, ಯಾವ ಪತ್ರನೇ ಅದು? ಯಾವ್ದೋ ಎರಡು ಪತ್ರ ಇಟ್ಕೊಂಡಿದ್ಲು, ಯಾ ಎರಡು ಪತ್ರ ಬರ್ದಿರೋದು ಒಬ್ರೇನೆ ಕಳ್ಳರು ಸಿಗಾಕೊಂಡ್ರು ಅಂತ ಹೇಳ್ತಾ ಇದ್ಲಲ್ವೇ ಆ ಲಕ್ಷ್ಮಿ? ಹಾ, ಏನೇ ನೇತ್ರಮ್ಮ ಇವಳೇನೇ ಇವಳು ನಮ್ಮನ್ನು ಬಿಡಲ್ವೇನೆ? ಇಲ್ಲಿ ನಮ್ಮ ಅಣ್ಣಯ್ಯ ನಮ್ಮ ನಮ್ಮ ಅತ್ತಿಗೆಗೆ ಕೊಟ್ಟಿದ್ದ ಕಶ್ ಕಾಟನೇ ಸಾಕು, ಇನ್ನ ನಮಗೂ ಕಾಟ ಕೊಡಕ್ ಶುರು ಮಾಡ್ಕೊಂಡ್ಲಲ್ಲ ಇವಳು. ಇವಳೇನೇ ಸಾಮಾನ್ಯ ಇದ್ದಾಳಲ್ಲ ಅನ್ಸುತ್ತೆ ಕಣೆ. ಅಲ್ಲ, ಇವಳಿಗೇನ್ ಮಾಡಕ್ ಕೆಲಸ ಇಲ್ವೇನಪ್ಪ? ಸಾವ್ಕಾರರು ಮನೆಯವರು ಏನ್ ಮಾಡ್ತಾರೆ, ಅವ್ರ ತಂಗಿ ಮನೆಗೆ ಏನ್ ನಡೆಯುತ್ತೆ, ಅಲ್ಲಿ ಏನ್ ಸಮಸ್ಯೆ ಐತಿ, ಎಲ್ಲ ಹೆಂಗ್ ಬಗೆಹರ್ಸೋದು ಅಂತಾನೇ ಚಿಂತೆ ಮಾಡ್ತಾಳೇನಪ್ಪ. ಅಲ್ಲ, ಅವಳ ಗಂಡ ಅತ್ತೆ ಏನು ಕೇಳಲ್ವಾ ಅಂತ? ಹಾ, ಏನೇ ನೇತ್ರಮ್ಮ ಇದು? ಅಯ್ಯೋ ಅತ್ತೆ, ಅವಳು ಮಾಡೋ ಒಂದಲ್ಲ ಎರಡಲ್ಲ, ಅವಳು ಮಾಡಿರೋ ಕಿತಾಪತಿ ಈಗ ಅಪ್ಪ ಅವಳಿಗೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟೈತಿ. ಹಾ, ಹತ್ತು ಸಾವಿರ ರೂಪಾಯಿ ಬೆಳೆ ಅದು, ಅದೇ ಅದಕ್ಕೆ ಮೂವತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ರು ಪಂಚಾಯತಿಯವರು ಗೊತ್ತಾ? ಹಾ, ಮೂವತ್ತು ಸಾವಿರ ರೂಪಾಯಿ ದಂಡನಾ ನಿಮ್ಮ ಅಪ್ಪಯ್ಯನ? ಅಯ್ಯೋ ದೇವ್ರೆ, ಈ ವಿಷಯ ನನಗೆ ಗೊತ್ತಿಲ್ಲಮ್ಮ. ಯಾಕೆ ಯಾಕೆ ಏನ್ ಮಾಡ್ತು ಅಂತದ್ದು ನಿಮ್ಮಪ್ಪಯ್ಯ? ಅದೇ ಅತ್ತೆ, ಅದು ಅವಳದೇನೋ ಮುಸ್ಕಿನ ಜೋಳ ಇತ್ತು, ಎಲ್ಲ ರಾಶಿ ಹಾಕಿದ್ಲಂತೆ. ಆ ಅಪ್ಪಯ್ಯ ಯಾರಿಗೋ ಹೇಳಿ ಬೆಂಕಿ ಇಡ್ರಿ ಅಂತ ಹೇಳೈತಿ. ಆ ನನ್ನ ಮಕ್ಕಳು ಸಿಗಾಕೊಂಡು ಪಂಚಾಯತಿ ಕಲೆ ಹಾಕಿ, ಹಾ ಅದೆಲ್ಲ ಏನೇನೋ ರಾಮಾಯಣ ಆಗಿ ಅಪ್ಪ ಯಾವಾಗ ಒಂದ್ ಸ್ವಲ್ಪ ಅಯ್ಯೋ ಊಟನೇ ಮಾಡ್ತಿರ್ಲಿಲ್ಲ, ಮನೆಗೂ ಬರ್ತಾ ಇರ್ಲಿಲ್ಲ, ಹೋಗಿ ಹೊಲ್ದಾಗ ಕುಕ್ಕೊಂಡಿತ್ತು. ಅವಮಾನ ಆಯ್ತು ಅಂತಾನ ಮೂವತ್ತು ಸಾವಿರ ರೂಪಾಯಿ ಕಟ್ಕೊಟ್ಟೈತಿ. ತಿನ್ನಂಗಲ್ಲ ಉಣ್ಣಂಗಲ್ಲ, ಆ ಬೆಳೆ ಬಾ ಬಾಳದು ಹತ್ತು ಹನ್ನೆರಡು ಸಾವಿರಕ್ಕೆ ಬಾಳದಂತೆ ಅಷ್ಟೇನಿ. ಹಾ, ಅದಕ್ಕೆ ಮೂವತ್ತು ಸಾವಿರ ರೂಪಾಯಿ ದಂಡ ಕಟ್ಟೈತಿ. ಹಾ, ಹತ್ತು ಸಾವಿರ ಬೆಳೆ ಬಾಳದಕ್ಕೆ ಮೂವತ್ತು ಸಾವಿರ ರೂಪಾಯಿ ಯಾಕೆ? ಅದಲ್ಲ ಅಣ್ಣಗೆ ಯಾಕೆ ಬುದ್ಧಿ ಇಲ್ಲ? ಅವಳು ಮುಸ್ಕಿನ ಜೋಳಕ್ಕೆ ಯಾಕೆ ಬೆಂಕಿ ಇಡ್ಬೇಕು ಇಡಕ್ಕೆ ಯಾರು ಹೇಳಿತ್ತು? ಆ ನನ್ನ ಮಕ್ಕಳು ಹೆಂಗೆ ಇಟ್ರು, ಹೆಂಗ್ ಸಿಗಾಕೊಂಡ್ರು? ಹಾ, ಏನೋ ಏನೋ ಮಾಡಕ್ ಹೋಗಿ ಇನ್ನೇನೋ ಆಗೈತೆ ಅಲ್ಲಿ. ಹಾ, ಅಪ್ಪ ಇನ್ನೇನು ತಪ್ಪಿಲ್ಲ ಇದ್ರೆ ಇಲ್ಲಿ ಏನ್ ಮಾಡ್ತೀಯ? ಅವ್ರು ಯಾರ ನನ್ನ ಮಕ್ಕಳು ದುಡ್ಡು ಇಸ್ಕೊಂಡು ಮೋಸ ಮಾಡ್ಬಿಟ್ರು. ಮೋಸ ಮಾಡಿ ಅಪ್ಪಯ್ಗೂ ನಮಗೂ ಎಲ್ಲರಿಗೂ ಅವಮಾನ ಆಗಂಗಾಯ್ತು. ಅಮ್ಮಗೆ ನೋಡಿರಿ, ಹಾ ಅವಾಗ ಚೆನ್ನಾಗಿರ್ಲಿಲ್ಲ, ಅಮ್ಮಗೆ ಏನು ಗೊತ್ತಾಗ್ತಿರ್ಲಿಲ್ಲ. ಹಾ, ಎಲ್ಲ ನಾಳೆದೆಲ್ಲ ಮರ್ತಿತ್ತಲ್ಲ, ಅಪ್ಪ ಹಿಂಗ್ ದಂಡ ಹಾಕ್ಯವ್ರೆ ಅಂತಂದ್ರು ಅದೇನು ಮಾತೇ ಆಡ್ಲಿಲ್ಲ. ಹಾ, ನಮ್ಗಂತೂ ಒಳ್ಳೆ ಹಿಂಸೆ ಆಗೈತೆ ಕಣತೆ ಈ ಲಸ್ಮಕ್ನಿಂದನ. ಹಾ, ಈಗ ನಿಮ್ಮೂರಿಗೂ ಬಂದ್ಬಿಟ್ಲು, ಅಲ್ಲೂ ಕಿತಾಪತಿ ತಂದಿಕ್ಕಕ್ಕೆ ಅದೇನ್ ಮಾಡ್ತಾಳೋ ಏನ್ ಕತ್ತಿಯೋ. ನಡೀರಿ ಮನೆಗೆ ಹೋಗೋಣ. ಹಾ, ನನ್ನ ಬ್ಯಾಗಲ್ಲಿ ಪತ್ರ ಇತ್ತ? ಏನು ನಾನು ಏನು ಐತೆ ಅನ್ಕಂಡೆ ಊರಿಂದ ಬರ್ಬೇಕಾದ್ರೆ ಹಂಗೂನು ಅಯ್ಯೋ ಬಿಡತ್ತಾಗಿದ್ರು ಇರುತ್ತೆ ಅಂತ ಹಂಗೆ ತಗೊಂಬಂದೆ. ಹ್ಮ್, ನೋಡಿದ್ರೆ ಅದೇ ಸಮಸ್ಯೆ ಆಗ್ಬಿಟ್ಟೈತಲ್ಲಪ್ಪ. ಯಾರು ಬರ್ದಿರೋ ಪತ್ರ ಅದು? ಆ ಏನಾದ್ರೂ ಅವಳು ಬರ್ದಿರೋದೇನಾ?
ಏನಪ್ಪ ಅದೇನಾದ್ರೂ ಸಿಗಾಕಂಡ್ರೆ ಪಕ್ಕ ಗೊತ್ತಾಗ್ಬಿಡುತ್ತೆ ಅನ್ಸುತ್ತೆ. ಅಯ್ಯಯ್ಯೋ, ಏನ್ ಮಾಡೋದಪ್ಪ ಈಗ? ಏ ರಾಣಿ, ಯಾಕಲ್ಲೇ ನಿಂತ್ಕೊಂಡೆ? ಬಾರೇ ಮಾತಕ್ ಹೋಗೋಣ ಬಾ. ಹಾ, ಅವಳೇನು ಮಾಡಕ್ಕಾಗಲ್ಲ. ನೀನ್ ಯಾಕೆ ಹಂಗ್ ಭಯ ಪಡ್ಕೊಂಡು ನಿಂತ್ಕೊಂಡಿದ್ಯಾ? ಅವಳು ಸುಮ್ನೆ ಹಂಗ್ ಎದುರಿಸ್ತಾಳೆ. ಹಾ, ಎದ್ರಿಕೊಂಡು ನಿಜ ಏನ್ ಹೇಳ್ತಾರೆ ಅಂತನ ಹಂಗ ಅನ್ಕೊಂಡ್ಬಿಟ್ಟವಳೆ. ಹಾ ಬಾ ಸುಮ್ನೆ. ಅಲ್ಲ, ಇದೇನಪ್ಪ ಇದು? ಅದೇ ಪತ್ರ ಅವಳ ಕೈ ಸಿಕ್ಕಿರ್ಬೇಕಾ ಅಲ್ಲ ಯಮ್ಮನ್ ಕೈಗೆ? ನನಗಂತೂ ಭಯವಾದಂಗ ಆಗ್ತೈತಿ. ಏನಪ್ಪ ಇದು, ತಿರ್ಗಾ ಸಿಗಾಕಬಿಡ್ತೀನ ಅಂತಾನ. ಏನ್ ಮಾಡೋದೀಗ? ನೋಡೆ ಹೆಂಗ್ ಗೊತ್ತಾಗುತ್ತೆ ಅಂತ ಕೇಳ್ತಿದ್ದಲ್ಲ ಶ್ರೀದೇವಿ, ಇವೆರಡು ಪತ್ರನು ನೋಡ್ ಬಾ ಇಲ್ಲಿ. ಹಾ, ನಿನಗ್ ಬಂದಿತ್ತಲ್ಲ ಪತ್ರ, ಪ್ರೇಮ ಪತ್ರ, ಆ ಪತ್ರನು ಆಮೇಲೆ ಇದು ರಾಣಿ ಮತ್ತೆ ಜಯಮ್ಮ ತಂದಿದ್ರಲ್ಲ ಬ್ಯಾಗ್ನ ಸಿಕ್ಕಿರೋ ಪತ್ರ, ಎರಡ್ ಪತ್ರನು ಬರ್ದಿರೋದು ಒಬ್ರೇನೆ. ನೋಡ್ ಬಾ ಇಲ್ಲಿ, ನೋಡು ಸರಿಯಾಗಿ ನೋಡು. ಎರಡ್ ಇದು ಎರಡ್ ಪತ್ರನು ಬರ್ದಿರೋದು ಒಬ್ರೇನೆ. ಹಾ, ಈ ಪತ್ರ ಇಟ್ಕೊಂಡು ನೀನ್ ತಪ್ಪು ಮಾಡಿಲ್ಲ ಅನ್ನೋದನ್ನ ನಿನ್ ಗಂಡನ್ ಮುಂದೆ, ನಿಮ್ಮ ಮಾವ ನಿಮ್ಮ ಅತ್ತೆ ಮುಂದೆ ನಿರೂಪಿಸುವಂತೆ. ಸುಮ್ನಿರು, ನೀನ್ ಯಾಕೆ ಹೆದರ್ಕಂತೀಯ? ಹಾ, ಕಳ್ಳರು ಸಿಗಾಕಂಡೆ ಸಿಗಾಕಂತಾರೆ. ಅಯ್ಯೋ, ಇದು ಎರಡು ಪತ್ರನು ಒಬ್ರೇ ಬರ್ದಿರೋದು ಲಸ್ಮಕಯ್ಯ ಅಂದ್ಮೇಲೆ ಯಾರು ಅಂತನ ಗೊತ್ತಾಗ್ತೈತಿ. ಇದ್ರಾಗೆ ಹೆಸರು ಬರ್ದಿದಾರ ನೋಡ್ದ? ಹಾ, ಹ್ಞೂ ಕಣೆ, ನೋಡಿದೀನಿ. ನೀನು ನೋಡು ಅದ್ ಯಾರು ಅಂತನ. ಹಾ, ಅದ್ ಯಾರು ಅಂತನ ಈಗ್ಲೇ ಬಾಯ್ ಬಿಡಕ್ ಹೋಗ್ಬೇಡ. ಅಲ್ಲಿ ಹೋದಾಗ ಹೇಳೋಣ ಒಂದೇ ಸಲ. ಹಾ, ಯಾರು ಅಂತ ಗೊತ್ತಾಗದ್ ಬೇಡ ಯಾರಿಗೂ ಈಗ. ನಡಿ, ನಿಮ್ಮ ಅತ್ತೆನೂ ರಾಣಿನೂ ಹೋಗ್ಲಿ ಅವ್ರ ಮನೆಗೆ ಮೊದ್ಲು, ಆಮೇಲೆ ನಾನು ನೀನು ಹೋಗಿ ಸರಿಯಾಗಿ ವಿಚಾರ್ಸೋಣ. ಹಾ, ಅದ್ ಯಾರು ಬರ್ದಿದ್ದಾರೆ ಅಂತಾನ. ಓ ಸರಿ ಸರಿ, ಇವ್ರ ಬರ್ದಿರೋದು ಗೊತ್ತಾಯ್ತು ಗೊತ್ತಾಯ್ತು. ಹಾ, ಈಗ ಕಳ್ಳರು ಸಿಗಾಕೊಂಡ್ರು ಯಾರು ಅಂತನ. ಈಗ ಈ ಪತ್ರದಿಂದ ಯಾರಿದ್ದಾರೆ ಅಂತನ ಈಗ ಚೆನ್ನಾಗಿ ಗೊತ್ತಾಯ್ತ ಗೊತ್ತಾಗ್ತೈತೆ ಕಳ್ಳಸ್ಮಕಯ್ಯ. ಹಾ, ಸದ್ಯ ನೀನ್ ನಿನ್ನಿಂದನ ಹೆಂಗೋ ಅತ್ಲಾಗೆ ಕಳ್ಳರು ಯಾರು ಅಂತನ ಕಂಡಿಡಿಯಕ್ಕೆ ಸಹಾಯ ಆಯ್ತಲ್ಲ ಲಸ್ಮಕಯ್ಯ. ಹಾ, ಈ ಪತ್ರ ಇಟ್ಕೊಂಡು ನಾನ್ ತಪ್ಪು ಮಾಡಿಲ್ಲ ಅಂತ ನಾನು ನಿರೂಪಿಸ್ತೀನಿ ನನ್ನ ಗಂಡಂತಾಗೆ. ಅವಾಗ ಏನ್ ಮಾಡ್ತಾರೋ ನೋಡೋಣ ನಮ್ಮ ಅತ್ತೆನೂ ರಾಣಿನೂ. ಹಾ ಹ್ಞೂ, ಅದಕ್ಕೆ ಮತ್ತೀಗ ಹೇಳೋದು ತಾಳಿದವನು ಬಾಳಿಯಾನು ಅಂತನ. ಸ್ವಲ್ಪ ತಾಳ್ಮೆ ಇರ್ಬೇಕು ಎಲ್ಲದಕ್ಕೂ. ಹಾ, ತಾಳ್ಮೆ ಕಳ್ಕೊಂಡು ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ರೆ ನೀನು, ಹಾ ಇವತ್ ನೋಡು ನೀನು ತಪ್ಪಿ ತಸ್ತಿ ಅನ್ನೋದೇ ಹಂಗೆ ಉಳ್ಕೊಂಬೋದು. ಅಯ್ಯೋ ಮಾತಾಡ್ತಿದ್ರೆ ಸಾಕು, ನನಗೆ ಬದುಕಕ್ಕೆ ಮನ್ಸಿಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದೆ. ಹಾ, ನೀನೇನಾದ್ರೂ ಮಾಡ್ಕೊಂಡ್ ಸತ್ತೋಗಿದ್ರೆ ನಿನ್ನ ಅವ್ರು ಮಾಡಿರೋ ಆರೋಪ ನಿಜ ಅನ್ನಂಗ ಆಗೋದು. ಹಾ, ಅದಕ್ಕೆ ಮತ್ತೀಗ ಸ್ವಲ್ಪ ಕಾಯ್ಬೇಕು ತಾಳ್ಮೆಯಿಂದ ಅಂತಾನ ಹೇಳೋದು. ಹಾ, ನಾವ್ ಅಂದ್ಕೊಂಡಂಗೆ ಎಲ್ಲ ಆಗಂಗಿದ್ದಿದ್ರೆ ಇನ್ಯಾಕೆ? ಹಾ, ಆ ದೇವ್ರನ್ನ ಯಾರು ನೆನ್ಸ್ಕೊಂತಾನೆ ಇರ್ಲಿಲ್ಲ. ಹಾ, ಒಳ್ಳೆಕ್ಕೆ ಒಳ್ಳೆ ಗಳಿಗೆ ಬರ್ಬೇಕು ಅಂದ್ರೆ ಸಮಯ ಸಂದರ್ಭ ಕೂಡು ಬರ್ಬೇಕು ಅದಕ್ಕೂನು. ಹಾ, ಒಂದೇ ಸಲ ನಾವು ಬಾ ಅಂದ ತಕ್ಷಣ ಒಳ್ಳೆ ಗಳಿಗೆ ಬರಲ್ಲ, ನಮ್ಗೆ ಒಳ್ಳೇದಾಗು ಅಂದ ತಕ್ಷಣ ಯಾವ್ದು ಒಳ್ಳೇದಾಗಲ್ಲ. ಹಾ ಹೌದು ಲಕ್ಷ್ಮೀ ಅಕ್ಕ. ಹಾ, ಯಾವ್ದು ಒಳ್ಳೇದಾಗ್ಬೇಕು ಅಂದ್ರೆ ಸಮಯ ಹಿಡಿಯುತ್ತೆ, ಕಾಯ್ಬೇಕು, ಅಲ್ಲಿವರೆಗೂ ತಾಳ್ಮೆ ಇರ್ಬೇಕು ಅಷ್ಟೇ. ತಾಳ್ಮೆ ಇದ್ರೇನೆ ಮನುಷ್ಯ ಜೀವನದಲ್ಲಿ ಗೆಲ್ಲೋಕ್ ಆಗೋದು ಅಂತ ಹೇಳೋದು. ಇದಕ್ಕೆ ನೋಡಿ ಲಕ್ಷ್ಮೀ ಅಕ್ಕ. ಹಾ, ಈಗ ನೋಡಿ ಕಳ್ಳರು ಸಿಗಾಕೊಂಡ್ರು. ಸರಿಯಾಗಿ ಹೇಳಿ ಅವ್ರದ್ದು ಇವ್ರದ್ದು ಗಂಡಾಗೆ ಮತ್ತೆ ಇವ್ರದ್ದು ಮಾವಾಗೆ ಹೇಳಿ ಬನ್ನಿ ಲಕ್ಷ್ಮಿ ಅಕ್ಕ. ಹಾ,
ಏನ್ರಮ್ಮ, ಏನು ಮಾತುಕತೆ ನಡೆಸ್ತಾ ಇದ್ದೀರಾ? ಹಾ, ಏನು ಯಾರನ ಪತ್ರ ಬರ್ದಿರೋರು ಯಾರು ಅಂತ ಗೊತ್ತಾಯ್ತೇನೆ ಲಸ್ಮಕ್ಕ? ಏನಾದ್ರೂನು ಸುಳಿವು ಸಿಕ್ತಾ?
ಹೌದು ಗುಂಡಂದ ಅಕ್ಕ, ನಮ್ದು ಲಕ್ಷ್ಮಿ ಅಕ್ಕ ಹಿಡ್ದಿರೋ ಕೆಲ್ಸನ ಯಾವತ್ತು ಪೂರ್ತಿ ಮಾಡದೆ ಬಿಡೋರಲ್ಲ. ಹಾ, ಈ ಪತ್ರ ಬರ್ದಿರೋರು ಯಾರು ಅಂತ ಕಂಡಿಡ್ದು ಆಯ್ತು. ಈಗ ಏನಿದ್ರು ಯಾರ್ ಪತ್ರ ಬರ್ದಿದಾರಲ್ಲ ಅವ್ರಿಗೆ ಸರಿಯಾಗಿ ಒದೆ ಕೊಡೋ ಟೈಮ್ ಈಗ ಗುಂಡಂದ ಅಕ್ಕ. ಹಾ, ನಿಮ್ದಕ್ಕೆ ಗೊತ್ತಾ?
ಹಾ, ಏನು ಹೇಳ್ತಾ ಇದೀಯ ಬಾನು? ನಿಜನಾ ಲಸ್ಮಕ್ಕ, ಬಾನು ಹೇಳ್ತಾ ಇರೋದು ನಿಜನೇನೆ? ಯಾರು ಪತ್ರ ಬರ್ದಿದ್ರು ಅನ್ನೋದು ಗೊತ್ತಾಗೋಯ್ತಾ? ಹಾ,
ಯಾರ್ ಪತ್ರ ಬರ್ದಿದ್ದಾರೆ ಅನ್ನೋದು ಇನ್ನೂ ನೂರಕ್ ನೂರ್ ಪರ್ಸೆಂಟ್ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದ ತೊಂಬತ್ತು ಇಲ್ಲ ಒಂದ್ ಎಪ್ಪತ್ತೈದು ಪರ್ಸೆಂಟ್ ಗೊತ್ತಾಗೈತೆ ಅವರೇ ಬರ್ದಿರ್ಬೋದು ಅಂತನ. ಹಾ, ಅಲ್ಲಿಗೆ ರಾಣಿ ಅಲ್ಲ ಶ್ರೀದೇವಿ ಊರಿಗೆ ಹೋದ್ಮೇಲೆ ಅಲ್ಲಿ ಗೊತ್ತಾಗುತ್ತೆ ಯಾರು ಬರ್ದಿದ್ದಾರೆ, ಯಾರನ್ನ ಹೇಳ್ಕೊಟ್ ಬರ್ದ್ರ ಅಥವಾ ಯಾರನ ಬೇಕ್ ಬೇಕು ಅಂತನ ಮಾಡಿದ್ರ ಅವರು ಅನ್ನೋದು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಹಾ, ಅದ್ ಯಾರು ಅಂತನ ಈಗಲೇ ಹೇಳೋದ್ ಬೇಡ ಕಣ್ಗುಂಡಜ್ಜಿ.
ಹೌದಾ, ಸರಿ ಸರಿ ಆಯ್ತು. ಹೆಂಗ ಒಟ್ಟಲ್ಲಿ ಯಾರು ಬರ್ದಿದ್ದಾರೆ ಅನ್ನೋದು ಗೊತ್ತಾಯ್ತಲ್ಲ. ಹಾ, ಇನ್ನ ನೂರಕ್ಕೆ ನೂರು ಪರ್ಸೆಂಟು ಗೊತ್ತಾಗೇ ಆಗುತ್ತೆ ಬಿಡು. ಇಷ್ಟು ಗೊತ್ತಾಗೈತೆ ಅಂದಮೇಲೆ ಇನ್ನೊಂದು ಈಟ್ ಗೊತ್ತಾಗಲ್ವಾ? ಹಾ, ಬಿಡ್ಬೇಡ ಕಣಿ ಶ್ರೀದೇವಿ. ಲಸ್ಮಕ್ಕ ಇದ್ದಾಳೆ ಅಂದಮೇಲೆ ನೀನ್ ಭಯನೇ ಪಡಂಗಿಲ್ಲ. ಅವಳು ನಿನ್ ಜೊತೆಗೆ ಬರ್ತಾಳೆ. ನಿಮ್ಮೂರಿಗೆ ಕರ್ಕೊಂಡೋಗು, ನಿನ್ ಗಂಡಗೂ ಅಲ್ಲಿ ಏನೇನ್ ಮಾಡ್ಬೇಕು ಅಂತನ ಅವಳೆಲ್ಲ ಹೇಳ್ತಾಳೆ. ಅದ್ರ ಪ್ರಕಾರ ನೀನು ಹೋಗು. ಹಾ
ಸರಿ ಆಯ್ತು ಕಣ್ಗುಂಡಜ್ಜಿ, ಹೆಂಗೋ ನೀವೆಲ್ಲ ಇರೋದ್ಕೆ ನನಗೆ ಸರಿ ಆಯ್ತು. ಲಸ್ಮಕ್ಕಯ್ಯ ಅಂತೂ ಅದ್ರಾಗೂನು ಬಹಳ ಬುದ್ಧಿವಂತೆ ಬಿಡು. ನಾವು ಓದಿರೋದು ವ್ಯರ್ಥ. ಅವಕ್ಕಯ್ಯ ಇಷ್ಟೋ ಅಷ್ಟೋ ಓದಿದ್ರು ತುಂಬಾ ಬುದ್ಧಿವಂತೆ. ಹಾ, ಅಯ್ಯೋ ಶ್ರೀದೇವಿ, ನನ್ನೇನು ಅಷ್ಟು ಹೊಗಳು ಬೇಡ ಕಣಮ್ಮ. ಹಾ, ಏನೋ ನನ್ನ ಕೈಲಾದಷ್ಟು ನಾನು ಮಾಡಿದೆ ಅಷ್ಟೇನೆ. ಈ ಪತ್ರ ಸಿಗ್ಲಿಲ್ಲ ಅಂತಂದ್ರೆ ನನಗೇನ್ ಗೊತ್ತಾಗ್ತಿತ್ತು ಹೇಳು? ಹಾ, <laughs> ಅದು ನನ್ನ ಕೈಗೆ ಸಿಕ್ತಲ್ಲ, ಅದು ನನ್ನ ಪುಣ್ಯ ಅಷ್ಟೇನೆ. ಹಾ, ನೀವು ಹೊಗಳ ಅಂತದ್ದು ನಾನೇನು ಅಷ್ಟು ಬುದ್ಧಿವಂತ ಏನಲ್ಲ ಹಂಗಲ್ಲ. ಒಟ್ನಲ್ಲಿ ಹೆಂಗೋ ನೀನು ಆ ಹಿಡ್ದಿರೋ ಕಾರ್ಯನ ಹೆಂಗಾದ್ರೂ ಮಾಡಿ ಮುಗಿಸ್ಬೇಕು ಅಂತ ಯೋಚನೆ ಮಾಡ್ತೀಯಲ್ಲ, ಅದೇ ನೀನ್ ಬುದ್ಧಿವಂತಿಕೆ ಹಾಕೊಂಡ್ ಲಸ್ಮಕ್ಕಯ್ಯ. ನಮ್ಮಂತಾರಾದ್ರೆ ಏನಾನ ಒಂದ್ ಈಟ್ ತೊಂದ್ರೆ ಆಯ್ತು ಅಂದ್ರೆ ಅಷ್ಟಕ್ಕೆ ಸುಮ್ಮನಾಗ್ಬಿಡ್ತೀವಿ, ಮುಂದಕ್ಕೆ ಏನು ಅಂತ ಯೋಚನೆನೇ ಮಾಡಲ್ಲ. ನನಗೂ ಒಂಥರ ಹಂಗೆ ಆಗ್ಬಿಟ್ಟಿತ್ತು, ಹೆಂಗ್ ಕಂಡಿಡಿಯೋದು ಅಂತನ ಯೋಚನೆ ಬಿಟ್ಬಿಟ್ಟು ನನ್ಗೆ ಅವಮಾನ ಆಯ್ತಲ್ಲ ಅವಮಾನ ಆಯ್ತಲ್ಲ ಅಂತ ಅದೇ ಚಿಂತೆ ಕೊರಗ್ತಾ ಇದ್ದೆ ಅಷ್ಟೇನೆ. ಹಾ, ನಾನಿದ್ದು ಏನ್ ಪ್ರಯೋಜನ ಅಂತ ಅದನ್ನ ಯೋಚನೆ ಮಾಡ್ತಿದ್ದೆ. ಆ ಪತ್ರ ಯಾರು ಬರ್ದಾರೆ, ಹೆಂಗ್ ಬರ್ದೇವ್ರೆ, ಯಾರು ಬರ್ದಿರ್ಬೋದು ಅನ್ನೋದು ನಾನು ಯೋಚನೆನೇ ಮಾಡ್ಲಿಲ್ಲ ನಿನ್ನಂಗೆ. ಹಾ ಸರಿ ಆಯ್ತು, ತಗೋ ಈ ಪತ್ರಗಳನ್ನ ತಗೊಂಡೋಗಿ ಬ್ಯಾಗ್ನಾಗ ಇಟ್ಕೊಂಡು ರೆಡಿ ಆಗು, ಹೋಗೋಣ ನಿಮ್ಮೂರಿಗೆ. ಹಾ ಹೌದಾ, ಸರಿ. ನನ್ನ ಹತ್ರ ಬೇಡ, ನೀನೇ ಒಂದು ಬ್ಯಾಗ್ನಾಗ ಇಟ್ಕೊಂಡು ನಾಳೆ ಬಾರ್ಲಸ್ಮಕ್ಕಯ್ಯ. ನನ್ನ ಹತ್ರ ಇರೋದು ಒಳ್ಳೇದಲ್ಲ ಅದು, ನಿನ್ನ ಹತ್ರ ಇದ್ರೇನೆ ಹುಷಾರಾಗಿ ಇಟ್ಕೊಂತೀಯ. ನಾನು ಆಮೇಲೆ ಎಲ್ಲನ ಇಟ್ಟು ಮರ್ತು ಬಿಡ್ತೀನಿ. ಸರಿ ಅಮ್ಮ ಆಯ್ತು, ನಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟು ನಮ್ಮ ಅತ್ತೆಗೂ ಹೇಳ್ಬಿಟ್ಟು ಬರ್ತೀನಿ. ನಿಮ್ಮ ಅತ್ತೆನೂ ರಾಣಿನೂ ಇಲ್ಲೇ ಇದ್ದಾರೆ ಅಲ್ವಾ? ಅವರು ನಾಳೆ ಊರಿಗೆ ಹೋಗ್ತಾರೋ ಹೆಂಗೋ? ಲಕ್ಷ್ಮಿ ಅಕ್ಕ, ಈ ಪತ್ರ ತಗೊಂಡು ನೀವು ಊರಿಗೆ ಹೊರಟಿದ್ದೀರಾ ಅಂತ ಹೇಳಿ, ಆಗ ಹೇಳ್ದೆ ಕೇಳ್ದೆ ಜಾಗ ಖಾಲಿ ಮಾಡ್ಕೊಂಡು ಅವರು ಅಲ್ಲಿಗೆ ಬರ್ತಾರೆ, ಏನಾಗುತ್ತೋ ಏನೋ ಅಂತನ ಹೆದರ್ಕೊಂಡು. <laughs> ನೀವು ಹೋಗಿ ನಿಮ್ಮಿಂದ ಅವರೂ ಬಂದೇ ಬರ್ತಾರೆ. ಅದು ಸರಿನೇ ತಗ. ಹಾ ಶ್ರೀದೇವಿ ಹೊರಡಮ್ಮ ನೀನು, ನಾಳೆ ಸಿಗೋಣ, ಬಸ್ಸಿಗೆ ರೆಡಿಯಾಗಿರು, ಹೋಗೋಣ, ನಾನು ಬರ್ತೀನಿ. ಸರಿ ಆಯ್ತು.
ಹೆಂಗೋ ಲಸ್ಮಕ್ಕ, ಆ ಹುಡುಗಿದೊಂದು ಜೀವನ ಸರ್ ಮಾಡಮ್ಮ. ಅದೇನ್ ಮಾಡ್ತೀಯೋ ಏನೋ, ಅದು ಯಾರು ಅಂತ ನಾ ಸರಿಯಾಗಿ ಕಂಡಿಡ್ದು ಆ ಅವಳ ತಪ್ಪೇನು ಇಲ್ಲ ಅಂತ ಗೊತ್ತಾದ್ರೆ ಮಕ್ಕೋಗದ್ ಬಾ, ಹೇಳ್ತೀನಿ ಈ ಕೆಲಸ ಯಾರು ಮಾಡ್ಯವ್ರೆ ಅವ್ರನ್ನ. ಹಾ.
ಸರಿ ಆಯ್ತು ಕಣ್ಗುಂಡಜ್ಜಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.